ಏ ಏನಂದ್ರೆ ನೂರಾರು ಕನ್ಸಿತ್ತು ಸರ್ ಅವನಿಗೆ.
ಹ್ಞೂ
ಅವನಿಗೆ ಬ್ಲೈಂಡ್ ಸ್ಕೂಲ್ ಜೊತೆ ಅಸೋಸಿಯೇಷನ್ ಇತ್ತು.
ಓ
ಒಂದಷ್ಟು ಏನೋ ಒಂದು ಅವ್ನ ಕೈಲಾಗಿದ್ ಮಾಡುವ. ನಮ್ಮ ಕನಕಪುರದಲ್ಲಿ ಒಂದು ನಮ್ಗೆಲ್ಲ ಓದಕ್ಕೆ ದಾರಿ ಮಾಡ್ಕೊಟ್ಟಿದ್ದು ಇನಿಷಿಯಲ್ ಡೇಸ್ ಅಲ್ಲಿ ಸೆಂಟ್ ರೇಟಸ್ ಕಾನ್ವೆಂಟ್, ಅದಕ್ಕೊಂದು ಏನೋ ಒಂದು ಮಾಡ್ಬೇಕು ಅಂತ ಇತ್ತು ಇತ್ತು ನೂರಾರು ಕನಸುಗಳಿತ್ತು. ಆ ಕನಸುಗಳು ಆ ಅದೇನೋ ಅಡಚಣೆ ಆಯ್ತು ಅಂತ ಕಾಣುತ್ತೆ ಅವನಿಗೆ ಆ ಕನಸಲ್ಲಿ. ಮೋಸ್ಟ್ಲಿ ಏನಂತಂದ್ರೆ ಆದ್ರೆ ಬಾರಪ್ಪ ಆ ಕನಸು ಮುಗಿಸೋಣ ಅಂತ ಹೇಳ್ಬೋದು ಅಷ್ಟೇ.
ಹ್ಞೂ
ಅವನಿಗೊಂದು ಕನ್ನಡಕ್ಕೆ ಒಂದು ಆಸ್ಕರ್ ತರಬೇಕು ಅಂತ ಒಂದು ಆಸೆ ಇತ್ತು. ಆಸ್ಕರ್ ತರೋದೇನು ಸಾಮಾನ್ಯವಾದ ಕೆಲಸ ಅಲ್ಲ, ಬಟ್ ಆದ್ರೆ ಆ ಕನ್ಸು ಇಟ್ಕೊಂಡಿದ್ದ. ಅಕಸ್ಮಾತ್ ಆಗ್ತಿತ್ತು ಏನೋ ಅವನಿದ್ರೆ. ಒಂದು ತಮಾಷೆ ವಿಷಯ ಹೇಳಕ್ ಶುರು ಮಾಡ್ತೀನಿ. ಒಂದು ಹದಿನೈದು ವರ್ಷದಿಂದ ಮಠ ಸೂಪರ್ ಎದ್ದೇಳು ಮೊನ್ನೆ ಸಾಧ್ಯವಾದ್ರೆ ಬಾ ಗುರು, ಬೇಕಾದಷ್ಟು ಕನಸುಗಳಿದೆ, ಜೀವನ ದೊಡ್ಡದಿದೆ, ನೀನ್ ಈ ತರದ್ದೆಲ್ಲ ಸಮಸ್ಯೆಗಳಿಗೆ ಹೆದರಿ ಜೀವನ ಮುಗಿಸ್ಕೊಳ್ಳೋ ತರದವನಲ್ಲ. ಅದು ಯಾವುದೋ ಒಂದು ಕ್ಷಣದಲ್ಲಿ ಎಲ್ರಿಗೂ ಬಂದಿರುತ್ತೆ, ನನಗೂ ಬಂದಿರ್ಬೋದು, ಎಲ್ರಿಗೂ ಬಂದಿರ್ಬೋದು, ನಿಂಗೂ ಬಂದಿರ್ಬೋದು. ಆಮೇಲೆ ಆ ನಿರ್ಧಾರ ತಗೊಂಡ್ಬಿಟ್ಮೇಲೆ ವಾಪಸ್ ಹೋಗಕ್ಕಾಗಲ್ಲ, ಅದೊಂದು ದುರದೃಷ್ಟ ಅದು. ಬಹುಶಃ ನಿಂಗೆ ಒಂದು ಕ್ಷಣದಲ್ಲಿ ಅದು ಏನೋ ಬಂದಿರೋದು, ಯಾವ್ದೋ ರೋಸ್ಟಲ್ಲೋ ಯಾವ್ದೋ ಒಂದು ಮೈಂಡ್ ಸೆಟ್ ಅಲ್ಲೋ. ಸಾಧ್ಯವಾದ್ರೆ ದಯವಿಟ್ಟು ಬಾ, ನಿನ್ನ ದೊಡ್ಡ ದೊಡ್ಡ ಕನಸುಗಳು ಬಗ್ಗೆ ಒಂದಷ್ಟು ಜೊತೆ ವರ್ಕ್ ಮಾಡೋಣ.
ಮಠ ಮಾಡಿದಾಗ ಅವ್ರಿಗೆ ಎಷ್ಟು ವಯಸ್ಸು ಸರ್?
ಮಠ ಎರಡ್ ಸಾವಿರದ ಆರು ಅನ್ಸುತ್ತೆ.
ಹಾಂ,
ಅವಾಗ ಅವನು ಮೂವತ್ತ ನಾಲ್ಕು, ಮೂವತ್ನಾಲ್ಕು ಮೂವತ್ತೈದು ವರ್ಷ
ಮೊದಲನೇ ಸಿನಿಮಾ.
ಮೊದಲನೇ ಸಿನಿಮಾ.
ಆ ಸಕ್ಸಸ್ಸು ಬರುತ್ತೆ ಅಂತ ಅಂದ್ಕೊಂಡಿದ್ದೀರಾ ನೀವು?
ನಿಜವಾದ ಕಮರ್ಷಿಯಲ್ ಬರಲಿಲ್ಲ, ಆ ಮಟ್ಟ ಸಕ್ಸಸ್ ಬರುತ್ತೆ ಅಂತ ಅನ್ಕೊಂಡಿರಲ್ಲ ಸರ್.
ಕಮರ್ಷಿಯಲಿ ಅಲ್ಲ ಅಂತ ಹೇಳಿದ್ರಿ. ಹಾಂ, ಅವರು ಅಂದ್ಕೊಂಡಿದ್ರ ಗುರುಪ್ರಸಾದ್?
ಅವನು ಅನ್ಕೊಂಡಿದ್ದ ಅಂತ ಕಾಣುತ್ತೆ. ಯಾಕಂದ್ರೆ ಅವನಿಗೊಂದು ನಿರೀಕ್ಷೆ ಇತ್ತು, ಆ ಅವ್ನು ನನ್ನ ಮೂವಿ ಚೆನ್ನಾಗಿ ಮಾಡ್ತೀನಿ, ಚೆನ್ನಾಗಾಗುತ್ತೆ ಅಂತ.
ಹಾಂ,
ಅವ್ನು ಕಮರ್ಷಿಯಲ್ ಆಗು ಸಕ್ಸಸ್ ಆಗುತ್ತೆ ಅನ್ಕೊಂಡಿದ್ದ, ಅದಾಗ್ಲಿಲ್ಲ. ಬಟ್ ಹೆಸರು ಬರುತ್ತೆ ಅಂತ ನಾವು ಇಷ್ಟು ಇಷ್ಟು ಬ್ರಿಲಿಯಂಟ್ ಬರುತ್ತೆ ಅಂತ ಅನ್ಕೊಂಡಿರಲ್ಲ ನಾವು. It was a great pleasant thing, very pleasant.
ಹೇಗೆ ಕೆಲಸ ಮಾಡಿದ್ರು ಅದಕ್ಕೆ ಅವರು?
ನಾನು ಡೈರೆಕ್ಟ್ ಆಗಿ ಇನ್ವಾಲ್ವ್ ಆಗಿಲ್ಲ ಸರ್, ಬಟ್ ತುಂಬಾ ಕಷ್ಟಪಟ್ಟಿದ್ದೇನೆ, ಅದಂತೂ ಕೇಳಿದ್ದೀನಿ.
ಹ್ಞೂ ಏನು ತುಂಬ ಕಷ್ಟ ಅಂದರೆ?
ತುಂಬಾ ಕಷ್ಟ ಅಂತಂದ್ರೆ ರಾತ್ರಿ ನಿದ್ದೆಗಳು ಕೆಟ್ಟಿದ್ದಾನೆ, ಸ್ಕ್ರಿಪ್ಟ್ಗಳು ಚೇಂಜ್ ಮಾಡಿದ್ದಾನೆ,
ಹಾಂ ಹಾಂ
ಬೇಯಿಸ್ಕೊಂಡಿದ್ದಾನೆ, ಬೇಯ್ದಿದ್ದಾನೆ ಎಲ್ಲ ಒಂದು ಆ ಗುರಿ ಮುಟ್ಟೋದಕ್ಕೋಸ್ಕರ ತುಂಬಾ ಕಷ್ಟಪಟ್ಟಿದ್ದಾನೆ. ಅಷ್ಟು ಮಾತ್ರ ನನಗೆ ಒಂದು ತಿಳುವಳಿಕೆ ಇದೆ. ಸುಮಾರು ಯೋಚನೆ ಮಾಡಿದ್ದಾನೆ, ಗಂಟೆ ಕಟ್ಲಿ ಯೋಚನೆ ಮಾಡಿದ್ದಾನೆ.
ಹಾಂ
ಯಾಕಂದ್ರೆ ಆ ಡೈಲಾಗ್ಸ್ ಸಡನ್ ಆಗಿ ಫ್ಲಾಶ್ ಆಗೋಲ್ಲ ಅದು. ಒಂದು ಒಂದು ಬ್ಯೂಟಿಫುಲ್ ಆಗಿ ಒಂದು ಹೇಳ್ಬೇಕಂದ್ರೆ, ಒಂದು ಕತ್ತೆ ಮತ್ತೆ ಒಂದು ಕುದುರೆ ಅದರಲ್ಲಿ ಮೂರ್ತಿಗಳು ಮಾತಾಡ್ತಾ ಇರುತ್ತೆ, ಕೆಟ್ಟ ಚಟಗಳ ಬಗ್ಗೆ ಮಾತಾಡೋದು. ಆ ಕುದುರೆ ಹೇಳುತ್ತೆ, ಇದೆಲ್ಲ ಕೆಟ್ಟ ಚಟ ಅಂತ ನನಗೆ ಗೊತ್ತು, ಅದಕ್ಕೆ ನಾನು ಕುದುರೆ, ನಿಂಗೆ ಗೊತ್ತಾಗಿಲ್ಲ ನಿನ್ ಕತ್ತೆ ಅಂತ. ನೋಡಿ, ಅಲ್ಲೊಂದ್ ಸತ್ವ, ಮತ್ತೆ
ಹ್ಞೂ
ಅಲ್ಲೊಂದ್ ಸತ್ವ ಹೇಳ್ದ. ಇದನ್ನೆಲ್ಲ ಮಾಡ್ಬೇಕಂದ್ರೆ ಸರ್ ಬ್ರೈನ್ ಸ್ಟಾರ್ಮಿಂಗ್ ನಡಿಬೇಕು. ಆ ಬ್ರೈನ್ ಸ್ಟಾರ್ಮಿಂಗ್ ಸುಮ್ನೆ ಜಸ್ಟ್ ಹಾಗೆ ನಡೆಯಿಲ್ಲ ಸರ್. ಒಂದ್ ಒಂದು ಇಮ್ಯಾಜಿನ್ ಮಾಡಬಲ್ಲೆ ನಾನು, ತುಂಬಾನೇ ಅವನು ಒಂದು ಪ್ರೆಷರ್ ತಗೊಂಡು ವರ್ಕ್ ಮಾಡಿರ್ಬೋದು ಅಂತ.
ಅವ್ರು ತುಂಬ ರೊಮ್ಯಾಂಟಿಕ್ ಆಗಿ ಬದುಕಿದ್ರ ಅಂತ ನಿಮ್ಮಲ್ಲೆಲ್ಲ ಗಂಭೀರತೆ ಕಾಣಿಸ್ತಿದೆ ನನಗೆ. ಅಲ್ಲ, ನಿಮ್ಮಲ್ಲಿ ಸೆನ್ಸ್ ಆಫ್ ಹ್ಯೂಮರ್ ಇದೆ, ಅವರಲ್ಲಿ ಬಾಲ್ಯದಿಂದನೇ ಬೆಳ್ಕೊಂಬಂತದ್ದು ಹೇಗೆ ಅಂತ
ಇದು ನನಗೆ ಕರೆಕ್ಟ್ ಆದ ಆನ್ಸರ್ ಗೊತ್ತಿಲ್ಲ ಸರ್. ಬಟ್ ಅವನು ಸೌಂದರ್ಯನ ಇಷ್ಟಪಡ್ತಿದ್ದ ಅಂತ ಬೇಕಾದ್ರೆ ಹೇಳ್ಬಲ್ಲೆ, ಸೌಂದರ್ಯ ಪಾಸಕ ಅಂತ ಹೇಳ್ಬಲ್ಲೆ.
ಹ್ಮ್ ಹ್ಮ್
ನೇಚರ್ ಅವ್ನು ತುಂಬಾ ಇಷ್ಟ.
ಹಾಂ ಓಕೆ
ಸೊ ಈ ಸೌಂದರ್ಯನು ನೇಚರದ್ದೇ ಒಂದು ಭಾಗ. ಇದಕ್ಕೆ ನಿಖರವಾದ ಉತ್ತರ ಇಲ್ಲ, ಬಟ್ ರೊಮ್ಯಾಂಟಿಕ್ ಅಂತ ಹೇಳ್ಬೋದು. ರೊಮ್ಯಾಂಟಿಕ್ ಅಂತ ಅವನಿಗೂ ಒಳ್ಳೆ ಫುಡ್ ಇಷ್ಟ. ಈವನ್ ಇವನ್ ಆಲ್ಕೋಹಾಲ್ ಅಲ್ಲೂ he will have the best sort of alcohol, not ಏನೋ ಕಮ್ಮಿ ತರೋದು ಅಂತ.
ಹ್ಮ್
ಅಂದ್ರೆ he had taste, ಅವನೊಂದು ಟೇಸ್ಟ್ ಇತ್ತು. ಆ ಟೇಸ್ಟ್ ಅವನಿಗೆ ಇದಲ್ಲೂ ಕೂಡ ಬಂದಿರ್ಬೋದು. ಅದು ಅವ್ನು ರೊಮ್ಯಾಂಟಿಸಿಸಮ್ ಅಂತ what ever ಹೇಳ್ತೀವಿ, ಅದಲ್ಲೂ ಬಂದಿರ್ಬೋದು.
ಹ್ಮ್
ಒಳ್ಳೆ ಒಳ್ಳೆ ಬಟ್ಟೆ ಹಾಕೊಳ್ಳೋದಾಗ್ಲಿ, ಒಳ್ಳೆ ಪರ್ಫ್ಯೂಮ್ ಹಾಕೊಳ್ಳೋದಾಗ್ಲಿ, ಅದೆಲ್ಲವೂ ಅವನಿಗೆ ಟೇಸ್ಟ್ ಬೆಳೆಸ್ಕೊಂಡಿದ್ದ ಅವನು.
ಓ ಜೀವನ ಪ್ರೀತಿ, ಜೀವನ ಪ್ರೀತಿ ಚೆನ್ನಾಗಿದೆ.
ಹ ಅದ್ಭುತ ಜೀವನ ಪ್ರತಿ
ನೀವು ಆಲ್ಕೋಹಾಲ್ ಬಗ್ಗೆ, ಡ್ರಿಂಕ್ಸ್ ಬಗ್ಗೆ ಹೇಳ್ತಾ ಇದ್ರಿ. ಅವರು ಯಾವುದೋ ಒಂದು ಇಂಟರ್ವ್ಯೂನಲ್ಲಿ ಕೇಳಿದ್ದೆ, ನಾನು ಕುಡಿತೀನಿ, ನೀವ್ಯಾರು ಕುಡಿಬೇಡಿ, ಅದು ಏನಂತಾರೆ ನಿಷೇಧ ಇದೆ, ಸ್ಟ್ಯಾಚು ಸ್ಟ್ಯಾಚ್ಯುಟರಿ ವಾರ್ನಿಂಗ್ ಇದು ಅಂತೆಲ್ಲ ಹೇಳಿದರು. ಅದರಲ್ಲಿ ನೀವು ಹೇಳಿದ್ರಿ ಟೇಸ್ಟು the best drinks ತೊಗೊಳ್ತಾ ಇದ್ರು ಅಂತ, ಜೀರಾ ವಾಟರ್ ಅಂತ ಹೇಳ್ಕೊಂಡು ಬರ್ತಾಯಿದ್ರು. ಅದು ಆದರೂ ನನಗೆ ಏನು ಅನ್ನಿಸ್ತಿದೆ, ತುಂಬ ಡಿಲ್ಯೂಟ್ ಮಾಡ್ಕೊಂಡು ನಾನು ತೊಗೊಳ್ತಾ ಇದ್ದೀನಿ ಅಂತ ಹೇಳ್ತಿದ್ರು. ಅದರಲ್ಲಿ ಸ್ವಲ್ಪನೇ ಅದು ಕನ್ಸಂಟ್ರೇಷನ್ನು ಜಾಸ್ತಿ ನೀರು ಹಾಕ್ಕೊಂಡು ತೊಗೊಳ್ತಾ ಇದ್ದೀನಿ ಅಂತ ಎಲ್ಲ ಕಡೆ ಹೇಳ್ಕೊಂಬರ್ತಾಯಿದ್ರು. ಅದನ್ನು ಓಪನಾಗಿ ಎಲ್ಲ ತೋರಿಸ್ತಾ ಇದ್ರು ಎಲ್ಲ ಕಡೆ. ನಾನು ಜೀರಾ ವಾಟರ್ ಕುಡಿತೀನಿ, ಇದು ಆಲ್ಕೋಹಾಲು, ಎವ್ರಿ ನಂಗೆ ಯಾವಾಗ ಯಾವಾಗ ಕುಡಿತಿರ್ತೀನಿ ಅಂತ. ಇದು ವ್ಯವಸ್ಥೆಯ ವಿರುದ್ಧವಾಗಿ ಹೋಗ್ತಕ್ಕಂಥದ್ದ, ಅಥವಾ ಏನೋ ಸಾಧನೆ ಮಾಡ್ತೀನಿ ನಾನು ಇದ್ರ ಮೂಲಕ ಏನೋ ಹೇಳ್ತಿದ್ದೀನಿ ಅಂತನಾ, ಅಥವಾ ನನ್ನನ್ನು ಈ ಸ್ಥಾನಕ್ಕೆ ನೀವು ತಳ್ಳಿಬಿಟ್ರಲ್ಲ ಈ ಡೆಪ್ತಿಗೆ, ಈ ಡೀಪು, ಈ ಆಳಕ್ಕೆ ಅಂತ ಅವರು ಅದನ್ನು ಮಾಡಿಕೊಂಡ್ರು ಜೀರಾ ವಾಟರ್.
ಸರ್ ಹೇಳಲಾರೆ, ಬಟ್ ಇದ್ರಲ್ಲಿ ನನ್ನ ಪರ್ಸನಲ್ ಒಪಿನಿಯನ್ ಏನ್ ಹೇಳ್ಬೋದು ಅಂದ್ರೆ ಸರ್, ಕುಡಿತ ಆಗ್ಲಿ ಸಿಗರೇಟ್ ಸ್ಮೋಕಿಂಗ್ ಆಗ್ಲಿ ಮನುಷ್ಯನಿಗೆ ಡೆಫಿನೆಟ್ ಆಗಿ ಹಾನಿ ಮಾಡುತ್ತೆ, ಡೆಫಿನೆಟ್ ಆಗಿ ಆರೋಗ್ಯಕ್ಕೆ ಹಾನಿ ಮಾಡುತ್ತೆ.
ಹ್ಞೂ ಹ್ಞೂ
ಹಾಗಂತ ನೀನ್ ಕುಡಿಲೇಬೇಡ, ನೀನ್ ಸಿಗರೇಟ್ ಸೇದಬೇಡ ಅನ್ನುವಂಥ ರಿಸ್ಟ್ರಿಕ್ಷನ್ ಹಾಕೋದು ತಪ್ಪೆ. ಎಲ್ಲೋ ಒಂದು ಇವಾಗ ಊಟನೇ ಆಗ್ಲಿ, ನಾವು ನಾಲ್ಕು ಕೆಜಿ ಊಟ ಮಾಡಿದ್ರೆ ನಾನು ಒಂದ್ ವರ್ಷ ಸತ್ತೋಗ್ಬಿಡ್ತೀನಿ. ನಾನು ಊಟ ಊಟ ಇಷ್ಟನೇ, ಸಿಗರೇಟ್ ಇಷ್ಟ ಆಗ್ಲಿ, ಲಿಕ್ಕರ್ ಇಷ್ಟ ಆಗ್ಲಿ, ಕಂಟ್ರೋ ಕಂಟ್ರೋಲ್ ಅಲ್ಲಿ ತಗೊಳ್ಳೋದು, ಎವ್ರಿಥಿಂಗ್ ಇನ್ ಮಾಡ್ರೇಷನ್ ಅಂತ ಹೇಳ್ತಾರೆ. ಸಂಸ್ಕೃತದಲ್ಲಿ ಒಂದು ಶ್ಲೋಕ, ಒಂದು ಉಕ್ತಿ ಇದೆ, ಅತಿ ಸರ್ವತ್ರ ವರ್ಜಯತ್ ಅಂತ. ಅತಿಯಾದ ಎಲ್ಲದನ್ನು ಬಿಡ್ಬೇಕಂತ. ಇದು ಎಲ್ ನನ್ನೊಬ್ಬನಿಗೆಲ್ಲ ಎಲ್ರಿಗೂ ಅಪ್ಲೈ ಆಗುತ್ತೆ. ಅಲ್ಲಿ ಕಂಟ್ರೋಲ್ ಕಳ್ಕೊಬಾರ್ದು ಅನ್ಸುತ್ತೆ ಒಂದು. ಇವು ಏನು ಒಳ್ಳೇದ್ ಮಾಡಲ್ಲ. ಈ ಅಕಸ್ಮಾತ್ ನಾನು ಲಿಕ್ ಆಲ್ಕೋಹಾಲ್ ತಗೊಂಡು ನಾನು ಪ್ರಾಬ್ಲಮ್ ಸಾಲ್ವ್ ಆಗೋದಾದ್ರೆ ಪ್ರಾಬ್ಲಮ್ ಸಾಲ್ವ್ ಆಗೋಲ್ಲ, ಆ ಮೊಮೆಂಟ್ ಮರಿತೀನಿ ಅಷ್ಟೇ ನಾನು. ನಾಳೆ ಬೆಳಗ್ಗೆ ನಾನು ಪ್ರಾಬ್ಲಮ್ ಅಷ್ಟೇ ಜೀವನ ಮಾಡ್ಬೇಕು. ಆಲ್ಕೋಹಾಲ್ ಅವಲಂಬನೆಗೆ ಹೋಗ್ಬಾರ್ದು. ಅವ್ನು ಹೇ ಏನಕ್ಕೆ ಏನಕ್ಕೆ ಬಿದ್ದ ಇದು ಅಂತ ಗೊತ್ತಿಲ್ಲ ನಂಗೆ. ಇದಕ್ಕೆ ಅವನ್ ಸ್ವಲ್ಪ ಕಂಟ್ರೋಲ್ ಇರ್ಬೇಕಿತ್ತು ಅಂತ ನನ್ನ ಅಭಿಪ್ರಾಯ ನನ್ನ ಅಭಿಪ್ರಾಯ. ಇನ್ನೇನ್ ಹೇಳ್ಬೇಕಂತ ಅರ್ಥ ಆಗ್ತಿಲ್ಲ ಸರ್.
ಒಬ್ಬ ಯಶಸ್ವಿ ನಿರ್ದೇಶಕನಿಗೆ ಈ ಥರದ ಸಮಸ್ಯೆ ಯಾಕೆ ಬರುತ್ತೆ? ನೀವು ಹೇಳಿದ್ರಲ್ಲ, ಹೆಚ್ಚಿಗೆ ತೊಗೊಂಡ್ರು ಡ್ರಿಂಕ್ಸ್ ಎಲ್ಲ.
ಏನೋ ಇದು ಒಳ್ಳೆ ಸೈಕಾಲಜಿಸ್ಟ್ಗೆ ಕೇಳ್ಬೇಕಾದ ಕ್ವಶನ್ ಸರ್ ಇದು.
ಅಲ್ಲ ಸರ್, ಅಷ್ಟು ಯಶಸ್ವಿ ನಿರ್ದೇಶಕರವರು ಅಲ್ವಾ, ತುಂಬ ಕನಸುಗಳಿದ್ವು, ಸಿನಿಮಾಗಳ ಬಗ್ಗೆ ಅಷ್ಟೊಂದು ಪ್ರೀತಿಯಿಂದ ಇದು ಮಾಡ್ತಾಯಿದ್ರು, ಕೆಲಸ ಮಾಡ್ತಿದ್ರು. ಅವರ ಒಂದು ನೂರು ಅಂಕಗಳಲ್ಲಿ ಅವ್ರದ್ದು ಸಾಧನೆ ನಾನು ಹಂಡ್ರೆಡ್ ಸಾಧಿಸ್ಬೇಕು ಅಂತ ಅವ್ರು ಅನ್ಕೊಂಡಿದ್ರೆ ಝೀರೋಯಿಂದ ಹಂಡ್ರೆಡು ಎಷ್ಟು ಮಾರ್ಕ್ಸ್ ತೊಗೊಂಡಿದ್ದಾರೆ ಸರ್? ಅವ್ರು ಎಷ್ಟು ಸಾಧನೆ ಮಾಡಿದ್ದಾರೆ ಸರ್ ನಿಮ್ಮ ಪ್ರಕಾರ? ಹಂಡ್ರೆಡಲ್ಲಿ ಎಷ್ಟಿದ್ದಾರೆ ಸರ್?
ಡೈರೆಕ್ಟರ್ ಆಗಿ
ಹ್ಞೂ
ಸರ್ ಒಂದು ಐವತ್ತರಿಂದ ಅರವತ್ತಷ್ಟೇ ಸರ್. ಅವ್ನು ನೂರಕ್ಕೆ ಹೋಗು ಇತ್ತು, ನೂರಕ್ಕೆ ಹೋಗೋ ಕೆಪಾಸಿಟಿ ಇತ್ತು, ಒಂದು ಐವತ್ತರಿಂದ ಅರವತ್ತು ಅಂಕ ತಗೊಂಡೇ ತಗೊಂಡಿದ್ದಾನೆ. ನಾನು ಸಿಂಪಲ್ ಕ್ಯಾಲ್ಕುಲೇಷನ್ ಹೆಂಗ್ ಹೇಳೋದಂದ್ರೆ, ಐದು ಮೂವಿನಲ್ಲಿ ಮೂರು ಮೂವಿ ತುಂಬಾ ಚೆನ್ನಾಗಿ ಬಂತು, ಅರವತ್ತು ಪರ್ಸೆಂಟ್ ಆಯ್ತು ಅಷ್ಟೇ,
ಹ್ಞೂ ಹ್ಞೂ ಓಕೆ.
ಅರವತ್ತು ಪರ್ಸೆಂಟ್ ಆಯ್ತು. ಇನ್ನೂ ಇನ್ನೂ ಬಹಳ ದಾರಿ ಇತ್ತು ಸರ್, ಈ ತರ ಆಯ್ತು ಅಷ್ಟೇ.
ಅಂದರೆ ಒಂದು ಸಿನಿಮಾದ ಸೋ ಒಂದು ಸೋಲು ಮನುಷ್ಯನ ಅಷ್ಟು ದುರಂತಕ್ಕೆ ತರುತ್ತಾ ಅಂತ. ಈಗ ನೀವು ಸೋಲುಗಳು ಕಂಡಿದ್ದೀರಿ, ನೀವು ಆವಾಗಲೇ ಹೇಳಿದ್ರಿ ಚೆನ್ನಾಗಿ, ಎಲ್ರಿಗೂ ನೋವುಗಳಿದೆ, ಎಲ್ರಿಗೂ ಸೋಲಿದೆ, ಈ ಮಟ್ಟಕ್ಕೆ ಬರಬಾರ್ದು, ಈ ತೀರ್ಮಾನಗಳನ್ನ ತಗೋಬಾರ್ದು ಅಂತೆಲ್ಲ ಹೇಳ್ತಾ ಇದ್ರಿ. ಸೊ ಸಾಮಾನ್ಯ ಜನ ತಗೊಂಡಿದ್ರೆ ಅದಕ್ಕೆ ನಾವೇನು ತುಂಬ ವಿಶಾಲವಾದ ಅರ್ಥದಲ್ಲಿ ತುಂಬ ಡೀಪಾಗಿ ಆಲೋಚನೆ ಮಾಡಲ್ಲ. ಈ ಥರ ಜೀನಿಯಸ್ ವ್ಯಕ್ತಿಗಳು ಆ ಥರ ಸ್ಟೆಪ್ ತಗೊಂಡಾಗ ಅವ್ರನ್ನ ಫಾಲೋ ಮಾಡ್ತಿರೋ ಜನಕ್ಕೆ ಏನೇನು ಬಿಟ್ಟು ಕೊಡ್ತಾರೆ?
ಈ ಪಾಯಿಂಟ್ ತುಂಬಾನೇ ವ್ಯಾಲಿಡ್ ಸರ್.
ಹ್ಞೂ
ಏನಕ್ಕಂದ್ರೆ ಇದೇ ಪಾಯಿಂಟ್ಗೆ ನೀವು ಹಿಂದೆ ಕೇಳಿದ ಕ್ವಶನ್ಗೂ ಆನ್ಸರ್ ಮಾಡ್ತೀನಿ. ನಾನು ಸ್ಕ್ರೀನಲ್ಲಿ, ನಾನು ಮನೇಲಿ ಕೂತ್ಕೊಂಡು ಒಂಚೂರು ಕುಡ್ದೆ ಮಲಗದೆ, ಓಕೆ. ನಾನು ಸ್ಕ್ರೀನಲ್ಲಿ ಕುಡ್ದಾಗ ನಾನು ಏನ್ ಮೆಸೇಜ್ ಕೊಡ್ತಾ ಇದ್ದೀನಿ? ಇದೇ ತರ ನಾನು ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟೆ. ನಾನೊಂದು ಒಂದು ಇನ್ಸಿಡೆನ್ಸ್ ಹೇಳ್ತೀನಿ with your permission.
ಹ್ಞೂ ಸರ್.
Bollant Industries ಅಂತ ಒಂದು ಕಂಪನಿ ಇದೆ, ಬೊಲ್ಯಾಂಟ್ ಇಂಡಸ್ಟ್ರೀಸ್ ಅಂತ.
ಹ್ಞೂ
ನೂರು ಕೋಟಿ ಅವ್ರದ್ದು ಟರ್ನ್ ಓವರ್. ಅದರ ಬಾಸ್ ಶ್ರೀಕಾಂತ್ ಅಂತ. ನೆಟ್ಫ್ಲಿಕ್ಸ್ ಅಲ್ಲಿ ಒಂದು ಮೂವಿ ಇದೆ, ಬಯೋಗ್ರಫಿ. ಹ್ಮ್ ಇಷ್ಟು ಹೇಳದ್ನಲ್ಲ. ನೆಕ್ಸ್ಟ್ ಪಾಯಿಂಟ್ ಕೇಳಿ, ಶ್ರೀಕಾಂತ್ ಎರಡು ಕಣ್ಣಿಲ್ಲ.
ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ನೇಚರ್ ಅನ್ನೋದು, ಪ್ರಕೃತಿ ಅನ್ನೋದು ಒಬ್ಬೊಬ್ಬ ಮನುಷ್ಯನಿಗೂ ಅಗಾಧವಾದ ಸ್ಟ್ರೆಂತ್ ಅನ್ನ ಕೊಟ್ಟಿದೆ, ಅಗಾಧ ಸ್ಟ್ರೆಂತ್ ಕೊಟ್ಟಿದೆ. ನಾನು ಅದನ್ನು ಉಪಯೋಗಿಸ್ಕೋತಿದ್ದೀನೋ ಇಲ್ವೋ ಅನ್ನೋದು ನನಗೆ ಬಿಟ್ಟಿದ್ದು. ಸೊ ನಾವು ಏನೋ ಒಂದು ಸೋಲ್ ಬಂತು ಅಂತ ಬೆಟ್ಟ ತಪ್ಪು ನಿರ್ಧಾರ ತಗೊಳ್ಳೋದು ಇನ್ನೂ ದೊಡ್ಡ ತಪ್ಪಾಗುತ್ತೆ. ಅಬ್ರಹಾಂ ಲಿಂಕನ್ನು ಕಂಟಿನ್ಯೂಸ್ ಆಗಿ ಎಲೆಕ್ಷನ್ ಸೋತು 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 ಐವತ್ನಾಲ್ಕನೇ ವರ್ಷ ಪ್ರೆಸಿಡೆಂಟ್ ಆಗ್ತಾರೆ. ಮೈಸೂರಿನಲ್ಲಿ ಒಬ್ರು ಬ್ರಿಗೇಡಿಯರ್ ಇದ್ರು, ಎಂಬತ್ತನೇ ವರ್ಷಕ್ಕೆ ಎಂ ಎ ಎಕ್ಸಾಮ್ ಬರೆದ್ರು. ಸರ್, ಇವರೆಲ್ಲ ಕ್ಲಾಸಿಕ್ ಎಕ್ಸಾಂಪಲ್ಸ್. ಅಂದ್ರೆ ಏನಂದ್ರೆ, ಆ ಸೋಲ್ತೀವಿ ಗ್ಯಾರಂಟಿ, ನಾವು ಸೋಲ್ ಕಾ ಸೋಲ್ ಕಾರಣಕ್ಕೆ ಸಾವನ್ನಪ್ಪುದು ನನಗೇನು ಒಳ್ಳೆತನ ಒಳ್ಳೇದಲ್ಲ ಅನ್ಸುತ್ತೆ ನನಗೆ. ಸೋಲ್ is a part of life. ಒಬ್ಬ ಪ ಕರ್ನಾಟಕದ ಒಬ್ಬ ಪರಮ ಪೂಜ್ಯ ಗುರೂಜಿಗಳು ಸಿದ್ದೇ ಸಿದ್ದೇಶ್ವರರು ಹುಬ್ಳಿ ಕಡೆ ಇದ್ದು, ಅವ್ರು ರೀಸೆಂಟ್ ಆಗಿ ಹೋಗ್ಬಿಟ್ರು. ಅವರು ಅವ್ರು ಹೇಳ್ತಾರೆ, ಯಾವ ಬಿಸ್ನೆಸ್ ಆದ್ರೂ ಒಂದು ಲಾಸ್ ಇರುತ್ತೆ, ಮೈಂಡ್ ರೆಡಿ ಮಾಡ್ಕೊ ಅಂತ. ಸಿದ್ದೇಶ್ವರ ಗುರೂಜಿಗಳು ಅವ್ರು ಯಾವ ಅನುದಾನನೂ ತಗೊಳ್ಳಿಲ್ಲ. ಅವರು ನಿಮ್ಗೆ ಗೊತ್ತಿರ್ಬೋದು, ಅದು ಯಾವ ಅನುದಾನನೂ ತಗೊಳ್ಳಿಲ್ಲ. ಪದ್ಮಶ್ರೀ ಕೊಟ್ರು, ಅದು ಬೇಡ ಅಂತಂದ್ರು. ಅಂದ್ರೆ ಬಹಳ ದೊಡ್ಡ ಮನುಷ್ಯರು. ಅವ್ರು ಹೇಳ್ತಾರೆ, ಯಾವುದೇ ಬಿಸ್ನೆಸ್ ಅಲ್ಲಿ ಇರುತ್ತೆ, ಯಾವುದೇ ಒಂದು ರಿಲೇಷನ್ ನೋವು ಇರುತ್ತೆ, ನೀನ್ ರಿಲೇ ನೋವು ಇಲ್ಲದೆ ಇರೋ ರಿಲೇಷನ್ ಎಕ್ಸ್ಪೆಕ್ಟ್ ಮಾಡ್ಬೇಡ, ಲಾಸ್ ಇಲ್ಲದೆ ಇರೋ ಬಿಸ್ನೆಸ್ ಎಕ್ಸ್ಪೆಕ್ಟ್ ಮಾಡ್ಬೇಡ ಅಂತ. ಈ ತಿಳುವಳಿಕೆ ತಲೆಗೆ ಬೇಕು ಸರ್. ಅದು ಬಂದಾಗ, ಈ ಲಾಸ್ ಪಾಸಿಬಲ್ ಅಂತ ಅಂದಾಗ ನಾವು ಅದನ್ನ ಫೇಸ್ ಮಾಡೋ ರೀತಿ ಬಹುಶಃ ಸ್ವಲ್ಪ ಬೆಟರ್ ಆಗಿರ್ಬೋದು.
ಸೊ ಪ್ರೊವೋಕ್ ಮಾಡಿರ್ಬೋದಾ ಸರ್ ಯಾರಾದರೂ?
ಸರ್, ನನಗೆ ಅದ್ರ ಹಾಗೆ ಅನ್ಸಿಲ್ಲ ಸರ್, ನನಗೆ ಆನೆಸ್ಟಾಗಿ ಅನ್ಸಿಲ್ಲ.
ಹ್ಞೂ
ಅವ್ನು ಯಾರೋ ಪ್ರವೋಕ್ ಮಾಡಿದ್ರು ಅಂತ ಏನೋ ಮಾಡುತ್ತದನಲ್ಲ, ಅವನು ಭಂಡ ಭಂಡ ಅವನು ಭಂಡನೇ.
ಹೌದಾ?
ಅವನು ಅವನ ಮಾತು ನೋಡಿದ್ವಿ ನಾವು ಮೂರು ವರ್ಷದಲ್ಲಿ. ಅವ್ನಿಗೆ ಹೆದರು ತಗೋನಲ್ಲ. ಒಂದ್ ಮೂರ್ನಾಲ್ಕು ಕಾರಣದಿಂದ ಈ ಪ್ರಾಬ್ಲಮ್. ನಾನು ಯಾರ ಬಗ್ಗೆನೂ ಅನುಮಾನ ಪಡು, ಯಾಕಂದ್ರೆ ಒಂದೇನಂತಂದ್ರೆ ನನಗೆ ಗೊತ್ತಿಲ್ಲದಿರೋದ್ರ ಬಗ್ಗೆ ನಾನು ಮಾತಾಡ್ಬಾರ್ದು. ಮೂರ್ನಾಲ್ಕು ತಿಂಗಳು ಫ್ಯಾಮಿಲಿನಲ್ಲಿ ಏನೋ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಮೂವಿ ಫೇಲ್ಯೂರು, ಪ್ಲಸ್ ಅವನಿಗೆ ಸಿನ್ ಇಶ್ಯೂ ಶುರು ಆಯ್ತು ಅಂತ ಹೇಳಿದ್ರು. ನಾಲ್ಕೈದು ಒಟ್ಟಿಗೆ ಬಂದಾಗ ಒಬ್ಬ ಮನುಷ್ಯನ್ ಕಷ್ಟ ಆಗ್ಬೋದು ಅನ್ಸುತ್ತೆ. ಇಲ್ಲರೆ ಇವನ್ನೆಲ್ಲ ಅವ್ನು ಹತ್ತು ವರ್ಷ ಫೇಸ್ ಮಾಡ್ಕೊಂಡೆ ಬಂದಿದ್ದ. ಎರಡನೇ ಸಲ ಓಡ್ಲಿಲ್ಲ, ಆ ಅವ ಆಯ್ತು, ಹಣಕಾಸಿನ ಒಂದಷ್ಟು ಪ್ರಾಬ್ಲಮ್ ನಡೀತಿತ್ತು. ಬಟ್ ಎಲ್ಲ ಒಟ್ಟೊಟ್ಟಿಗೆ ಬಂದಾಗ ಮನಸ್ಸಿನ ಮೇಲೆ ಅದನ್ನ ತಡ್ಕೊಳ್ಳೋಕೆ ಕಷ್ಟ ಆಗುತ್ತೋ ಏನೋ. ಇಲ್ಲ ಏನಂದ್ರೆ ಇದು ಒಂದು ಮೊಮೆಂಟಲ್ ಆಗಿರ್ಬೋದು. ಇದು ಒಂದ್ಸಲ ಅನ್ಸುತ್ತೆ ನನಗೆ, ಸತ್ತೋಗ್ಬಿಡೋಣ ಅಂತ ಅನ್ಸುತ್ತೆ. ಆ ಮೊಮೆಂಟ್, ಅದು ಮೊಮೆಂಟ್ ಅಲ್ಲಿ ಆ ನೆಕ್ಸ್ಟ್ ಮೊಮೆಂಟ್ ಇಲ್ಲದೆ ಇರ್ಬೋದು. ಅದು ಮಾಮೂಲಿ ಹೋಗ್ತೀನಿ, ಊಟ ಮಾಡ್ತೀನಿ, ತಿಂಡಿ ತಿಂತೀನಿ, ಜೀವನ ಮಾಡ್ತೀನಿ, ಫ್ರೆಂಡ್ಸ್ ಜೊತೆ ಕಾಲ್ ಮಾಡ್ತೀನಿ, ಯಾವುದೋ ಒಂದು ಮೊಮೆಂಟಲ್ಲೂ ಆಗಿರ್ಬೋದು ಸರ್. ಇದ್ರ ಬಗ್ಗೆ ಹೇಳುವಷ್ಟು ದೊಡ್ಡ ಮನುಷ್ಯ ಅಲ್ಲ ನಾನು.
ನೀವೆಲ್ಲ ನಿಂತ್ಕೊಳ್ಳಿಲ್ಲ ಸರ್ ಅವ್ರ ಹೆಲ್ಪ್ಗೆ?
ಹೌದು, ನಮ್ಮ ಅಣ್ಣಂದಿರಿದ್ದಾರೆ, ನಮ್ಮ ತಮ್ಮಂದಿರಿದ್ದಾರೆ, ನನ್ನ ಅಸೋಸಿಯೇಟ್ ಡೈರೆಕ್ಟರ್ಗಳಿದ್ದಾರೆ, ಕನ್ನಡ ಕುಲಕೋಟಿ ನನ್ನ ಸಿನಿಮಾಗಳನ್ನ ಆಸೆ ಪಟ್ಟು ನೋಡಿದವರು ಇವತ್ತಿಗೂ ನನ್ನ ಇಷ್ಟಪಡೋರಿದ್ದಾರೆ ಅಂತ ಅನ್ನಿಸ್ತಿರಲ್ವಾ?
ಸರ್, ಯಾರಿಂದಲೂ ಕಾಂಟ್ಯಾಕ್ಟ್ ಅಲ್ಲಿ ಇರಲಿಲ್ಲ ಸರ್. ಅದು ಯಾರ ಕಾಂಟ್ಯಾಕ್ಟ್ ಅಲ್ಲೂ ಇರಲಿಲ್ಲ ಅವನು.
ಕಾಂಟ್ಯಾಕ್ಟ್ ಹಾಂ
ನಮ್ಮ ತಾಯಿ ಕಾಂಟ್ಯಾಕ್ಟ್ ಅಲ್ಲಿ ಕೂಡ ಇರಲಿಲ್ಲ, ಯಾಕಂದ್ರೆ ಅವ್ನಿಗೆ ಏನು ಕಾರಣ ಅಂತ ನಮಗೆ ಅದನ್ನ ಹೇಳಲಾರೆ ನಾನು.
ಓಕೆ ಓ ಹ್ಞೂ ಹ್ಞೂ
ಅದ್ರ ಬಗ್ಗೆ ನಾವು ಮತ್ತೇನು ಡೀಟೇಲ್ ಮಾತಾಡೋದು ಬೇಡ ಅನ್ಸುತ್ತೆ ನಂಗೆ.
ಓಕೆ
ಕಾಂಟ್ಯಾಕ್ಟ್ ಅಲ್ಲಿ ಇರಲಿಲ್ಲ, ಅದಕ್ಕೇನು ನೂರೈವತ್ತು ಕಾರಣ ಇರ್ಬೋದು.
ಹ್ಞೂ
ಸೊ ಇದು ಇದು ಒಂದು ಸಮಸ್ಯೆ ಆಗ್ಬೋದು ಸರ್. ನಾನೊಂದು ಒಬ್ಬ ಶ್ರೀನಿವಾಸ್ ಅಂತ ಒಬ್ಬರು ಜೊತೆ ಅವನ ಜೊತೆ ಒಂದು ಸ್ವಲ್ಪ ಫೈನಾನ್ಷಿಯಲ್ ಇಶ್ಯೂಸ್ ಆಗಿತ್ತು.
ಹ್ಞೂ
ಶ್ರೀನಿವಾಸ್ ಕೂಡ ಅವನ ಅವನಿಗೆ ಟ್ರಿಬ್ಯೂಟ್ ಕೊಡೋಕೆ ಬಂದಿದ್ರು.
ಹ್ಞೂ
ಶ್ರೀನಿವಾಸ್ ನನ್ನ ಜೊತೆ ಮಾತಾಡಿ ಹೇಳಿದ್ದು, ಸರ್ ನನ್ನ ಒಂದು ಮಾತು ನನ್ನ ಜೊತೆ ಬಂದಿದ್ರೆ ಸರ್, ನನ್ನ ಜೊತೆ ಒಂದ್ ಮಾತಾಡಿದ್ರೆ ಸರ್ ನಾನು ದುಡ್ಡೇ ಬಿಟ್ಬಿಡುವೆ ಸರ್, ಹ ಹಠ ಮಾಡ್ಬಿಟ್ರು ಸರ್ ಅಂತ, ಹಠ ಹಠ ಸಾಧಿಸ್ಬಿಟ್ರು ಸರ್ ಅಂತ ಹೇಳಿದ್ರು. ನನಗೆ ಆ ಶ್ರೀನಿವಾಸ್ ಹೇಳಿದ ಮಾತು ಆನೆಸ್ಟ್ ಆಗಿತ್ತು ಅಂತ ನನಗನ್ನಿಸ್ತು. ಅಂದ್ರೆ ಮನುಷ್ಯ ಆ ಮಟ್ಟದ ಹಠಕ್ಕೆ ಹೋಗಬಾರ್ದಿತ್ತು ಅಂತ ಅನ್ಸುತ್ತೆ ನನಗೆ, ಪ್ರಾಣ ಕಳ್ಕೊಳ್ಳುವಷ್ಟು.
ನಮಗೆ ಏನು ಪ್ರಶ್ನೆ ಬರ್ತಿದೆ ಅಂದರೆ ಸರ್, ಈಗ ನೀವು ಹೇಳ್ದಂಗೆ ಸಿಕ್ಸ್ಟಿ ಪರ್ಸೆಂಟ್ ಅವರು ಸಕ್ಸಸ್ ಇದ್ದಾರೆ. ಐದು ಸಿನಿಮಾಗಳಲ್ಲಿ ಮೂರು ಸಿನಿಮಾ ಸಕ್ಸಸ್ ಆಗಿದೆ. ಈಗ ನೆಕ್ಸ್ಟು ಬರೋ ನಿರ್ದೇಶಕರುಗಳಿಗೆ ಭಯ ಕಾಡಬೇಕಲ್ಲ ಅವಾಗ. ಅವ್ರ ಸಿನಿಮಾಗಳು ಸೋತು ಬಿಟ್ರೆ ಏನು ಮಾಡಬೇಕು?
ಸರ್ ಸರ್ ಈ ಸರ್ ಇದಕ್ಕೂ ಉತ್ತರ ಏನಂತ ಗೊತ್ತಿಲ್ಲ ಸರ್.
ಹ್ಞೂ
ಸೋಲ್ ಇವಾಗ ಇವತ್ತು ಇಂಡಿಯಾ ಆಸ್ಟ್ರೇಲಿಯಾ ಮ್ಯಾಚ್ ನಡೀತಾ ಇದೆ ಪರ್ತಲ್ಲಿ.
ಹಾಂ ಹ್ಞೂ
ಇಂಡಿಯಾ ಸೋಲ್ಬೋದು, ಸೋಲ್ is a part of life.
ಹ್ಞೂ
ಆಸ್ಟ್ರೇಲಿಯಾನು ಸೋಲ್ಬೋದು, it's a part of life, ಏನು ಮಾಡೋಕ್ಕಾಗಲ್ಲ. ನನ್ನ ತಿಳುವಳಿಕೆ ಮಟ್ಟದಲ್ಲಿ ಹೇಳೋದಾದ್ರೆ ಈ ಸೋಲು ಗೆಲುವು ಎರಡೂ ಬರುತ್ತೆ. ನಾವು ನಮ್ಮನ್ನು ಹೆಂಗ್ ಕಂಡಕ್ಟ್ ಮಾಡ್ಕೊಂಡಿದೀವಿ ಅನ್ನೋದು it matters. ಮಾಡಿ ಮುಂದೆ ಹೋಗ್ಬೇಕಷ್ಟೇ. ಇನ್ನೂ ಒಂದೇನಂತಂದ್ರೆ ಸರ್, ಈಗ ನಾನಿಲ್ದೇ ಆದ್ರೂ ಜಗತ್ತು ನಡೆಯುತ್ತೆ, ಆ ತಿಳುವಳಿಕೆನೂ ಇರಬೇಕು. ನಾನಿಲ್ಲ ಅಂದ್ರೂ ಜಗತ್ತು ನಡೆಯುತ್ತೆ, ಕನ್ನಡ ಇದ್ದೇ ಇರುತ್ತೆ, ಕರ್ನಾಟಕ ಇದ್ದೇ ಇರುತ್ತೆ. ಆಗ್ಬಾರ್ದಿತ್ತು, ಆಗಿದೆ. ಬಟ್ ಏನಂತಂದ್ರೆ ಹೊಸ ನಿರ್ದೇಶಕರು ಬರ್ತಾರೆ, ಬರಲೇಬೇಕು, ಅದೇ ಜೀವನ. ಹೊಸ ನಿರ್ದೇಶಕರು ಬರ್ತಾರೆ, ಇನ್ನೂ ಬುದ್ಧಿವಂತ ನಿರ್ದೇಶಕರು ಬರ್ತಾರೆ, ಹೊಸ ಫಿಲಮ್ ಮಾಡ್ತಾರೆ. ಒಂದ್ ಫಿಲಮ್ ಸೋಲ್ಬೋದು, ಇನ್ನೊಂದು ಫಿಲಮ್ ಹಿಟ್ ಆಗ್ಬೋದು. ಆ ಹೋಪಲ್ಲೇ ಬದುಕುದು. ನಾಳೆ ಬೆಳಗ್ಗೆ ಏನೋ ಒಂದು ಒಳ್ಳೇದಾಗುತ್ತೆ ಅನ್ನೋ ಹೋಪಲ್ಲೇ ನಾವೆಲ್ಲ ಬದುಕ್ತೀವಿ. ಇವತ್ತೇ ಇಲ್ಲ, ಇವತ್ ಇವತ್ತು ಮುಗಿಯೋದು ನನ್ನ ಲೈಫ್ ಅಂತ ನಾವ್ಯಾರು ಅನ್ಕೊಳ್ಳಲ್ಲ. ಎಂತ ಹೀನ ಸ್ಥಿತಿಲಿದ್ರು, ಹಾಸ್ಪಿಟಲ್ ಡಾ ಬೆಡ್ ಡೆತ್ ಬೆಡ್ ಮೇಲಿರೋ ಇವ್ರ ರೋಗಿಗೂ ಡಾಕ್ಟರ್ ಹೇಳೋದು, ಅಮ್ಮ ಹುಷಾರಾಗ್ತೀಯ ಅಮ್ಮ ನೀನು ಅಂತಂತಾರೆ. ಸೊ ಅದೇನ್ ಹೇಳುತ್ತೆ ಅಂತಂದ್ರೆ ನಾವು ಹೋಪಲ್ಲೇ ಬದುಕ್ಬೇಕು ಸರ್. ಹೊಸ ಡೈರೆಕ್ಟರ್ಸ್ ಬಂದೇ ಬರ್ತಾರೆ, ಪ್ರಯತ್ನ ಮಾಡೇ ಮಾಡ್ತಾರೆ. ಒಂದ್ ಫಿಲಮ್ ಫೇಲ್ ಆಗ್ಬೋದು, ಇನ್ನೊಂದು ಫಿಲಮ್ ಗೆಲ್ಬೋದು. It part of the game.
ಈಗ ಇದು ಸಾವು ಎಲ್ಲ ನೋವುಗಳಿಗೆ ಮುಕ್ತಿನ ಸರ್? ಆರಾಮಾಗಿ ಹೋಗ್ಬಿಟ್ರು ಅಂತನಾ ಅಂತ ಇದು ಜಯಿಸ್ಬೋದಾಗಿತ್ತಲ್ಲ. ನಿಮಗೆಲ್ಲ ಇಷ್ಟು ಜೀವನೋತ್ಸಾಹ ಇದೆ, ತಿಳ್ಕೊಂಡಿದ್ರಿ, ಅವ್ರಿಗೂ ಇತ್ತು.
ಎಕ್ಸಾಕ್ಟ್ಲಿ. ಏನಂದ್ರೆ ಸಾವು ಸಮಸ್ಯೆಗಳಿಗೆ ಸೊಲ್ಯೂಷನ್ ಆಗ್ಬಿಡೋದಾದ್ರೆ ಎಲ್ಲರೂ ಸಾವಿನ ಮೊರೆನೇ ಹೋಗ್ಬೋದು, ಯಾರು ಹೋಗಿಲ್ಲ, ಸುಮಾರು ಜನ ಹೋಗಿಲ್ಲ.
ಹಾಂ ಅಲ್ವಾ ಸರ್? ಹಾಂ,
ಸಾವು ಬದುಕೇನೋ ಒಂದು ದಾರಿ ಕಂಡು ಬೇರೆ ದಾರಿ ಕಂಡುಹಿಡಿಯಬಹುದು ಅಂತ ಕಂಡುಹಿಡಿಯುವಂತ ಒಂದು ಚಾನ್ಸ್ ಅನ್ನ ಪ್ರಕೃತಿ ಕೊಟ್ಟೆ ಕೊಟ್ಟಿರುತ್ತೆ. ಅದನ್ನೇ ಮಾಡ್ಬೇಕು ಅಂತ ನನ್ನ ಅಭಿಪ್ರಾಯ.
ಸಿನಿಮಾ ಬಿಟ್ಟು ಬೇರೆನೂ ಬದುಕಿದೆ ಅಲ್ವಾ, ಮಾಡ್ಬೋದಿತ್ತು.
ಸಿನಿಮಾ ಬಿಟ್ಟರು ಬದುಕಿದೆ, ಸಿನಿಮಾದಲ್ಲೂ ಬದುಕಿದೆ, ಸಿನಿಮಾದಲ್ಲೂ ಬದುಕಿದೆ.
ಹ್ಞೂ ಓಕೆ.
ಇನ್ನೊಂದು ಫಿಲಮ್ ಸಿನಿಮಾದಲ್ಲಿ ಒಂದ್ ಫಿಲಮ್ ಹಿಟ್ಟಾದ್ರೆ ನಿಮ್ಗೆ ಫೀನಿಕ್ಸ್ ತರ ಎದ್ದು ಬಿಡ್ತೀರಾ ನೀವು.
ಹ್ಞೂ ಹ್ಞೂ ಹ್ಞೂ
ಮಾನಸರೋವರದಲ್ಲಿ ಮಾಡಿದಾಗ ಶ್ರೀನಾಥ್ ತುಂಬಾ ಕಷ್ಟದಲ್ಲಿದ್ರು as as an actor.
okay.
ಮಾನಸರೋವರದಿಂದ ಮತ್ತೆ ಪ್ರವರ್ಧಮಾನ ಬಂದ್ಬಿಟ್ಟು ಶಿವಮಂಗಳ ಮಾಡಿದಾಗ್ಲೂ ಅಷ್ಟೇ.
ಹಾಂ,
ಶಿವಮಂಗಳ ಮಾಡಿದಾಗ ಶ್ರೀನಾಥ್ ಅಂತ ಯಾವುದು ನಮ್ಮ ನಮ್ಮ ಶ್ರೀನಾಥ್ ಒಬ್ಬ ದೊಡ್ಡ ನಟ, ನಮ್ಮ ನಾವು ಕಂಡಿರೋದು, ನಮಗೆಲ್ಲ ಪ್ರೀತಿ ನಟ ಪ್ರಣಯ್ ರಾಜರು.
ಪ್ರಣಯ ರಾಜ. ಹಾಂ,
ಅವಾಗ ಶಿವಮಂಗಳ ಟೈಮಲ್ಲೂ ಅಷ್ಟು ಚೆನ್ನಾಗಿರ್ಲಿಲ್ವಂತೆ ಅವ್ರದ್ದು. ನಾನು ಓ ಎಲ್ಲ ಕೇಳಿರೋದು ಗ್ರಾಫ್.
ಗ್ರಾಫು. ಹಾಂ,
ಶಿವಮಂಗಳ ಮಾಡೋ ಸೂಪರ್ ಸ್ಟಾರ್ ಆಗ್ಬಿಟ್ರು.
ಹ್ಞೂ,
ಶಿವಮಂಗಳ ಹಾಡನ್ನು ಇವತ್ತಿಗೂ ಹಾಡ್ತೀವಿ. ಈ ಸ್ಪಿರಿಟ್ ನಮ್ಮನ್ನ ಮುಂದಕ್ಕೆ ಇಡ್ಲೇಬೇಕು ಸರ್, ಇದು ಮುಂದಕ್ಕೆ ತಗೊಂಡು ಹೋಗ್ಬೇಕಷ್ಟೇ. ಎಷ್ಟೋ ಕಥೆಗಳಾಗಿದೆ ಈ ತರ. ಅಮಿತಾಬ್ ಬಚ್ಚನ್ ಎಲ್ಲ ಕಳ್ಕೊಂಡಿದ್ರು, ಸಾಲ ಮಾಡ್ಕೊಂಡಿದ್ರು. ಏ ಅಮಿತಾಬ್ ಅದು ಕನ್ನಡದ ಅದು ಕೋಟ್ಯಾಧಿಪತಿ ಶುರು ಆಯ್ತು, ಮತ್ತೆ ಎಲ್ಲೋ ಹೋಗ್ಬಿಟ್ರು. ಸರ್, ಸೋಲಿಗೆ ಹೆದ್ರಿ ಸಾಯ್ತೀವಿ ಅಂತಂದ್ರೆ ಸಾಯೋ ಹಕ್ಕಿರೋದು ಹಕ್ಕಿರೋದು ಬಾರ್ಡರ್ ಇರ್ತಾರಲ್ಲ ಸರ್, ಯೋಧರು ಮಾತ್ರ, ಅವ್ರು ಮಾತ್ರ ಹಕ್ಕು, ಇನ್ಯಾರಿಗೂ ದೇವ್ರು ಕೊಟ್ಟಿಲ್ಲ ಸರ್.
ಅದು ಒಂದು ಪರ್ಪಸ್ಸು.
ಅದು ಅವ್ರಲ್ಲಿ ಒಂದು ಗ್ರೇಟ್ ಪರ್ಪಸ್. ಅವರು ನಮ್ಮನ್ನ ನೆಮ್ಮದಿಗಿಡಕ್ಕೆ ಅವ್ರ ಜೀವ ಕೊಡ್ತಾರೆ. ಅವ್ರ ಫ್ಯಾಮಿಲಿ ನೋಡ್ತಿಲ್ಲ, ಅವ್ರ ಮಕ್ಕಳು ನೋಡ್ತಿಲ್ಲ. ಮೊನ್ನೆ ಅಮರನ್ ಬಂತು ಯಾವ್ದು, ಇವು ಅವು ಗ್ರೇಟ್ ಸಾವುಗಳವು, ಈ ತರದ್ದು ಅಲ್ಲ ಸರ್.
ಗುರುಪ್ರಸಾದ್ಗೆ ಏನು ಪರ್ಪಸ್ ಇತ್ತು ಸರ್
ಯಾವ್ದ್ರಲ್ಲಿ ಅವನಿಗೆ ಫಿಲಮ್ ಮಾಡ್ಬೇಕು, ಒಂದು ಆಸ್ಕರ್ ಮುಟ್ಟಿಸ್ಬೇಕು ಕನ್ನಡಕ್ಕೆ ಅಂತದೇ ಅದೇ ಪರಿ ಅದೇ.
ಬದುಕಿನಲ್ಲಿ? ಹ್ಞೂ, ನಾನು ಬಾಯಿ ಮಾತು ಹೇಳ್ತಿದ್ರೆ ಖುಷಿಗೆ ಜೋಶ್ಗೆ ಅಂತ ಅನ್ಕೊಳ್ತಿದ್ದೆ ಇಂಟರ್ವ್ಯೂಗಳಲ್ಲಿ.
ಇಲ್ಲ ಇಲ್ಲ ಇಲ್ಲ, ಅವನು ಅವನಿಗೆ ಯಾವ ಅದೊಂದು ಇತ್ತು, ಆ ಕಡೆ ಈ ಕಡೆ ಒಂದು ಸ್ವಲ್ಪ ವ್ಯತ್ಯಾಸ ಆಗಿರ್ಬೋದು ರೂಟು, ಬಟ್ ಅವನು ಅದೇನೆ ಒಂದು ದಿನ ಆಸ್ಕರ್ ನೋಡ್ಬೇಕು ಅಂತ, ಆ ಒಂದ್ ಫಿಲಮ್ ನಮ್ಮ ಆಸ್ಕರ್ ಹೋಗ್ಬೇಕು ಅಂತ ಒಂದಿತ್ತು, ಫಿಲಮ್ ಮಾಡ್ಬೇಕು ಅಂತ ಇಷ್ಟ ಇತ್ತು, ಅದಂತೂ ಖಂಡಿತವಾಗಿತ್ತು, ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ.
ಹ್ಞೂ, ಬಿ ಎಸ್ ಸಿ ಇದೆ, ಹಿಂದೂಸ್ತಾನ್ ಲಿವರಲ್ಲಿ ಕೆಲಸ ಇತ್ತು. ನೀವೇ ಹೇಳ್ದಂಗೆ ಅವತ್ತಿನ ಕಾಲದಲ್ಲೇ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ಕೊಂಬಿಟ್ಟಿದ್ರು. ಸಿನಿಮಾಗೆ ಬರಬಾರ್ದಾಗಿತ್ತೇನು.